ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರ ಕೋರ್ಸ್ 3ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದಿದೆ ಅಂತ ನೋಡಿಕೊಂಡು ಅದರ ಒಂದು ವಿಶ್ಲೇಷಣೆಯನ್ನು ತಿಳ್ಕೊಳ್ಳುವ. ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ 5 ಅಂಕದಲ್ಲಿ ಬಂದಿರುವಂತಹ ಪ್ರಶ್ನೆಗಳು, ಹಾಗೆ 10 ಅಂಕದ ಪ್ರಶ್ನೆಗಳು, 15 ಅಂಕದ ಪ್ರಶ್ನೆಗಳನ್ನು ನಾನು ಈಗಾಗಲೇ ತಿಳಿಸಿಕೊಟ್ಟಿದ್ದೆ. ಆದರೆ ಯಾರೆಲ್ಲ ಅದನ್ನು ನೋಡಲಿಲ್ವೋ ಅವರಿಗೆ ಪುನಃ ನಾನು ಹೇಳ್ತಾ ಇದ್ದೇನೆ. 5 ಅಂಕದಲ್ಲಿ ಬಂದಿರುವಂತಹ ಪ್ರಶ್ನೆ, ಗ್ರಾಮೀಣ ಸಮಾಜಶಾಸ್ತ್ರದ ಯಾವುದಾದರೂ 2 ವ್ಯಾಖ್ಯೆಗಳನ್ನು ಬರೆಯಿರಿ. ಚಂಪಾರಣ್ಯ ಸತ್ಯಾಗ್ರಹದ ಕುರಿತು ಟಿಪ್ಪಣಿ ಬರೆಯಿರಿ. ಗ್ರಾಮೀಣ ಋಣಭಾರದ ಪರಿಕಲ್ಪನೆಯನ್ನು ವ್ಯಾಖ್ಯಾನಿಸಿ. ನಗರೀಕರಣದ ಅರ್ಥವನ್ನು ನೀಡಿ. ನಗರ ಪರಿಸರಶಾಸ್ತ್ರದ ಅರ್ಥವನ್ನು ತಿಳಿಸಿ. ನಗರ ಯೋಜನೆಯ ಧ್ಯೇಯ ಉದ್ದೇಶಗಳನ್ನು ತಿಳಿಸಿ. ಇದಿಷ್ಟು 5 ಅಂಕಕ್ಕೆ. ಇನ್ನು ಬಂದಿರುವಂಥದ್ದು 10 ಅಂಕಕ್ಕೆ, ಭಾರತದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಬೆಳವಣಿಗೆಯನ್ನು ಚರ್ಚಿಸಿ. ಗ್ರಾಮೀಣ ಭಾರತದ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ರಾಜಕೀಯ ಬದಲಾವಣೆಗಳನ್ನು ವಿಶ್ಲೇಷಿಸಿ. ನಗರಾಭಿವೃದ್ಧಿ ವಲಸೆಗೆ ಕಾರಣಗಳನ್ನು ವಿವರಿಸಿ. ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಉದ್ದೇಶಗಳನ್ನು ವಿವರಿಸಿ. ನಗರಗಳ ಗುಣಲಕ್ಷಣಗಳನ್ನು ವಿವರಿಸಿ. ಇದು 10 ಅಂಕಕ್ಕೆ ಬಂದಿರುವಂಥದ್ದು. ಇನ್ನು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು, ಸಾಮಾಜಿಕ ವಿಕಾಸದ ಪ್ರಾರಂಭಿಕ ಹಂತಗಳನ್ನು ವಿವರಿಸಿ. ಗ್ರಾಮೀಣ ಮನರಂಜನೆಯ ಕುರಿತು ಪ್ರಬಂಧವನ್ನು ಬರೆಯಿರಿ. ನಗರ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಯನ್ನು ವಿವರಿಸಿ. ನಗರ ಆರೋಗ್ಯ ಹಾಗೂ ನೈರ್ಮಲ್ಯದ ಸಮಸ್ಯೆಗಳನ್ನು ಚರ್ಚಿಸಿ. ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನೇ ಇವತ್ತು ವಿವರಣೆಯನ್ನು ತಿಳ್ಕೊಳ್ಳುವ. ಮೊದಲಿಗೆ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಅದರಲ್ಲಿ ಬಂದಿರುವಂತಹ ವ್ಯಾಖ್ಯೆಗಳನ್ನು ನಾವು ನೋಡಬೇಕು. ಹಾಗೆ ಬ್ಲಾಕ್ 1 ಘಟಕ 1ರಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆ, ವ್ಯಾಪ್ತಿ, ವಸ್ತು ವಿಷಯ ಇರುವಂಥದ್ದು. ಅವಿಷ್ಟನ್ನು ಮೊದಲು ಕಲಿತು ಇಡುವ. ಮೊದಲಿಗೆ ಅದು ಕಲಿಯುವ, ಅದರಿಂದ ಯಾವುದಾದ್ರೂ ಒಂದು ಪ್ರಶ್ನೆಗಳು ಅವರು ಕೇಳಿಯೇ ಕೇಳುವಂಥದ್ದು. ಒಂದು ಅವರು ವ್ಯಾಖ್ಯೆಯನ್ನು ಕೇಳ್ಬೋದು, ಅಥವಾ ಸ್ವರೂಪವನ್ನು ಕೇಳ್ಬೋದು, ಅಥವಾ ಅವರು ವ್ಯಾಪ್ತಿಯನ್ನು ಕೇಳ್ಬೋದು. ಈಗ ವ್ಯಾಖ್ಯೆಗಳಲ್ಲಿ ನೋಡಿ, ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆ, ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ ಅಂತ ಹೇಳ್ತಾ ಇದ್ದಾರೆ. ಗ್ರಾಮೀಣ ಸಾಮಾಜಿಕ ವ್ಯವಸ್ಥೆಯ ರಚನೆ, ಕಾರ್ಯಗಳು ಮತ್ತು ಬೆಳವಣಿಗೆಯ ಗತಿಯ ಧ್ಯೇಯಗಳನ್ನು ವೈಜ್ಞಾನಿಕವಾಗಿ, ಕ್ರಮಬದ್ಧವಾಗಿ, ವಿಶಾಲವಾಗಿ ಅಧ್ಯಯನ ಮಾಡುವುದು ಗ್ರಾಮೀಣ ಸಮಾಜಶಾಸ್ತ್ರದ ಪ್ರಮುಖ ಗುರಿಯಾಗುತ್ತದೆ ಎಂದು ಯಾರು ಹೇಳಿದ್ದಾರೆ? ಡಾಕ್ಟರ್ AR ದೇಸಾಯಿಯವರು. ನಾವು ವ್ಯಾಖ್ಯೆಗಳನ್ನು ಬರಿಬೇಕಾದ್ರೆ ಆ ಸಮಾಜಶಾಸ್ತ್ರಜ್ಞರ ಹೆಸರನ್ನು ಕೂಡ ಬರಿಬೇಕಾಗ್ತದೆ. ಡಾಕ್ಟರ್ AR ದೇಸಾಯಿಯವರ ಪ್ರಕಾರ ಅಂತ ಬರೆದು ಬರಿಬೇಕಾಗ್ತದೆ. ಒಂದು ವೇಳೆ ನೀವು ಓದಿರುವಂತಹ ಸಮಾಜಶಾಸ್ತ್ರಜ್ಞರ ಹೆಸರು ನಿಮಗೆ ನೆನಪಿಲ್ಲ ಅಂತಾದರೆ ತಪ್ಪಾಗಿ ಹೆಸರನ್ನು ಬರಿಬೇಡಿ. ಅದರ ಬದಲಾಗಿ ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಂತ ಬರೀರಿ. ಸಮಾಜಶಾಸ್ತ್ರಜ್ಞರ ಪ್ರಕಾರ ಸಾಮಾಜಿಕ ವ್ಯವಸ್ಥೆಯ ರಚನೆ, ಕಾರ್ಯಗಳು ಮತ್ತು ಬೆಳವಣಿಗೆ ಗತಿಯ ಧ್ಯೇಯಗಳನ್ನು ವೈಜ್ಞಾನಿಕವಾಗಿ, ಕ್ರಮಬದ್ಧವಾಗಿ ಮತ್ತು ವಿಶಾಲವಾಗಿ ಅಧ್ಯಯನ ಮಾಡುವುದು ಗ್ರಾಮೀಣ ಸಮಾಜಶಾಸ್ತ್ರದ ಪ್ರಮುಖ ಗುರಿಯಾಗಿರುತ್ತದೆ ಎನ್ನುವಂಥದ್ದು ಬರೆಯುವಂಥದ್ದು ಒಂದು ವ್ಯಾಖ್ಯೆಯನ್ನು ತಗೊಳ್ಳಿ. ಮತ್ತೊಂದು ವ್ಯಾಖ್ಯೆಯನ್ನು ನಾವು ನೋಡಿದರೆ, ಯಾವುದು ನಿಮಗೆ ಸುಲಭ ಅಂತ ಅನ್ನಿಸ್ತದೆ ಆ ವ್ಯಾಖ್ಯೆಯನ್ನು ತಗೊಳ್ಳಿ. ಇದನ್ನೇ ತಗೊಳ್ಬೇಕು ಎನ್ನುವಂಥ ನಿಯಮ ಏನಿಲ್ಲ. ಅದರಲ್ಲಿ ಅವರು ತುಂಬ ಕೊಟ್ಟಿರ್ತಾರಲ್ವ, ಅದರಲ್ಲಿ ಯಾವುದಾದ್ರೂ ಎರಡು ಕಲ್ತಿರಿ. ಗ್ರಾಮೀಣ ಸಾಮಾಜಿಕ ಸಂಬಂಧಗಳ ಅಧ್ಯಯನದಿಂದ ರೂಪುಗೊಂಡಿರುವಂತಹ ಸಮಾಜಶಾಸ್ತ್ರೀಯ ಸಂಗತಿಗಳನ್ನು ಮತ್ತು ತತ್ವಗಳನ್ನು ಗ್ರಾಮೀಣ ಸಮಾಜಶಾಸ್ತ್ರ ಎಂಬುದಾಗಿ ಕರೆಯಬಹುದು ಅಂತ ಯಾರು ಹೇಳ್ತಾರೆ? ಟಿ ಲಿನ್ ಸ್ಮಿತ್ ಅವರು ಹೇಳುವಂಥದ್ದು. ಎರಡು ವ್ಯಾಖ್ಯೆಗಳನ್ನು ಕಲ್ತ್ಕೊಳ್ಳಿ. ಇನ್ನು ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪಗಳಲ್ಲಿ ಕೇಳಿದರೆ ಅದು ಯಾವ ವಿಚಾರಗಳನ್ನು ಒಳಗೊಂಡಿದೆ? ಅದು ನಮ್ಮ ಸುತ್ತಮುತ್ತಲಿರುವಂತಹ ಒಂದು ನಂಬಿಕೆ, ಒಡನಾಟಗಳು, ಸಂಪ್ರದಾಯಗಳು, ಆಚಾರ ವಿಚಾರ, ಇದೆಲ್ಲ ಸ್ವರೂಪದ ಒಳಗೆ ಬರ್ತದೆ. ಅದನ್ನೇ ನಾವು ಪಾಯಿಂಟ್ಸ್ ಆಗಿ ತಗೊಂಡ್ರೆ ಆಯಿತು. ಒಂದು ಪಾಯಿಂಟ್ಸ್ ನಂಬಿಕೆ, ಎರಡನೇದು ಸಂಪ್ರದಾಯ, ಮೂರನೇದು ನಂಬಿಕೆಗಳು, 4 ಪದ್ಧತಿಗಳು, 5 ಒಡನಾಟಗಳು, 6 ನಿಸರ್ಗ, 7 ನಮ್ಮ ಸುತ್ತಮುತ್ತಲಿನ ಒಂದು ಪ್ರದೇಶ, ವಸ್ತು, ನಂಬಿಕೆ, ಸಂಪ್ರದಾಯ, ಆಚಾರ ವಿಚಾರ, ಉಡುಗೆ ತೊಡುಗೆ ಎಲ್ಲ ಕೂಡ ಸಮಾಜಶಾಸ್ತ್ರದ ಸ್ವರೂಪದ ಒಳಗೆ ಬರ್ತದೆ. ಅದನ್ನಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಇದಿಷ್ಟು ಓದಿದ ನಂತರ ನಮಗೆ ಬೇಕಾಗಿರುವಂಥದ್ದು ನೋಡಿ, ಇದೆಲ್ಲ ಸ್ವರೂಪ ಪ್ರಾಮುಖ್ಯತೆಗೆ ನಾವು ಬರಿಬೇಕಾಗ್ತದೆ. ಕುಟುಂಬ, ಬಂಧುತ್ವ, ಜಾತಿ, ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ, ರೈತರ ದಂಗೆ, ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ, ನೀಲಿ ಕ್ರಾಂತಿ ಎಲ್ಲ ಕೂಡ ನಾವು ಸಮಾಜಶಾಸ್ತ್ರದ ಸ್ವರೂಪ ಮಹತ್ವದೊಳಗೆ ನಾವು ಬರಿತಾ ಹೋದರೆ ಆಯಿತು. ಇನ್ನು ಸಮಾಜಶಾಸ್ತ್ರ, ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ಮತ್ತೊಂದು, ಇದು 5 ಅಂಕಕ್ಕೆ ನಾವು ಇಷ್ಟು ಓದಿ ಆಯ್ತಲ್ವ. ಇನ್ನು ನೆಕ್ಸ್ಟ್ ನಾವು ನೋಡೋದಾದರೆ ಚಂಪಾರಣ್ಯ ಸತ್ಯಾಗ್ರಹ ಮುಖ್ಯವಾಗಿರುವಂತಹ ಪ್ರಶ್ನೆ. ಚಂಪಾರಣ್ಯ ಸತ್ಯಾಗ್ರಹ ಯಾವುದರಲ್ಲಿದೆ ಎನ್ನುವಂಥದ್ದನ್ನು ನಾವು ಮುಖಪುಟದಲ್ಲಿ ನೋಡುವ. ಚಂಪಾರಣ್ಯ ಸತ್ಯಾಗ್ರಹ ಇರುವಂಥದ್ದು ಸತ್ಯಾಗ್ರಹದ ಒಳಗೆ ನಾವು ನೋಡ್ಕೊಳ್ಬೇಕು. ಎಲ್ಲಿ ಬಂದಿದೆ ಅದು ಸತ್ಯಾಗ್ರಹ ಎನ್ನುವಂಥದ್ದು ನಮಗೆ ಹೊರಗಿನ ಕಡೆ ಕಾಣೋದಿಲ್ಲ, ಆದರೆ ಅದರ ಮುಖ್ಯವಾಗಿರುವಂಥದ್ದು ನೋಡ್ತಾ ಹೋಗುವ. ನಾವು ಒಂದೊಂದೇ ಘಟಕವನ್ನು ನೋಡ್ತಾ ನೋಡ್ತಾ ಅದರಲ್ಲಿ ಯಾವುದು ಬಂದಿದೆ ಎನ್ನುವಂಥದ್ದನ್ನು ಕಲಿತಾ ಹೋಗುವ. ಆವಾಗ ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆಯಾ, ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು ಅಂತ ಕೂಡ ಗೊತ್ತಾಗ್ತದೆ. ಹಾಗೆ ಅದರ ಜೊತೆಗೆ ನಮಗೆ ಓದಲಿಕ್ಕೂ ಕೂಡ ಸುಲಭ ಆಗ್ತದೆ. ಸಾಮಾಜಿಕ ವಿಕಾಸದ ಮೊದಲ ಹಂತಗಳು ಮತ್ತು ಮಾನವನ ಅಲೆಮಾರಿ ಜೀವನ ಬಂದಿದೆಯಾ ಪ್ರಶ್ನೆ ಏನು ಅಂತ ಕೇಳಿದರೆ ಹೌದು, ಇದು 15 ಅಂಕಕ್ಕೆ ಬಂದಿದೆ. ಆದರೆ ಸಾಮಾಜಿಕ ವಿಕಾಸ ನೋಡಿ, 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಸಾಮಾಜಿಕ ವಿಕಾಸದ ಪ್ರಾರಂಭಿಕ ಹಂತವನ್ನು ವಿವರಿಸಿ. ಇದುವೇ ಇದು ಸಾಮಾಜಿಕ ಹಂತ, ಸಾಮಾಜಿಕ ವಿಕಾಸದ ಮೊದಲ ಹಂತಗಳು. ಮತ್ತು ಅಲೆಮಾರಿ ಜೀವನದ ಬಗ್ಗೆ ಕೇಳಿದರೂ ಕೂಡ ನಾವು ಇದೇ ಉತ್ತರವನ್ನು ಬರೀಬೇಕಾಗ್ತದೆ. ಅದು ಪುಟ ಸಂಖ್ಯೆ 32ರಲ್ಲಿದೆ ನೋಡಿ. 2024ರಲ್ಲಿ ಕೂಡ ಬಂದಿದೆ, 2022ರಲ್ಲಿ ಕೂಡ ಬಂದಿದೆ, 2023ರಲ್ಲೇನೋ ಅದು 10 ಅಂಕಕ್ಕ 15 ಅಂಕಕ್ಕೇನೋ ಬಂದಿದೆ. ಪ್ರತಿ ಸಲ ಅವರು ಕೇಳಿರುವಂಥ ಒಂದು ಪ್ರಶ್ನೆ ಸಾಮಾಜಿಕ ವಿಕಾಸದ ಹಂತಗಳು, ಸಾಮಾಜಿಕ ವಿಕಾಸದ ಹಂತಗಳು ಎನ್ನುವಂಥದ್ದು. ಸಾಮಾಜಿಕ ವಿಕಾಸದ ಹಂತಗಳು ನೋಡಿ, ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆ ಕೂಡ ಕೇಳಿದರು, ಅದುವೇ ಇರುವಂಥದ್ದು 31, 32 ಪುಟದಲ್ಲಿ 15 ಅಂಕಕ್ಕೂ ಕೂಡ ಕೇಳಿದ್ದಾರೆ ನೋಡಿ. ಮತ್ತೆ ಒಂದು ಸಮಾಜಶಾಸ್ತ್ರದ ವಿನ್ಯಾಸಗಳು, ಮಾದರಿಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ, 15 ಅಂಕಕ್ಕೆ. ಈಗ ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದಾಗ ನಿಮಗೆ ಅದು ವಿತ್ ಪ್ರೂಫ್ನ ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಎನ್ನುವಂಥದ್ದನ್ನು ತೋರಿಸುವುದರ ಜೊತೆಗೆ ನಾನು ವಿವರಣೆಯನ್ನು ಕೊಡ್ತಾ ಇರುವಂಥದ್ದು. ಸಾಮಾಜಿಕ ವಿಕಾಸದ ಪ್ರಾರಂಭಿಕ ಹಂತಗಳನ್ನು ವಿವರಿಸಿ, ಅದು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಸರಿಯಾಗಿ ಈ ಪಾಯಿಂಟ್ಸ್ಗಳನ್ನು ಕಲಿತುಕೊಳ್ಳುವ, ಯಾಕಂದರೆ ಇದು ಪದೇ ಪದೇ ಕೇಳಿದ್ದಾರೆ. ಅಂದರೆ ಏನು ಸಾಮಾಜಿಕ ವಿಕಾಸವಾಗುವಂಥದ್ದು ಅಂದರೆ ಏನು? ನೆಲೆಯೂರಿದ ಜೀವನವು ಗ್ರಾಮಗಳ ಉಗಮಕ್ಕೆ ಅತೀ ಅವಶ್ಯಕ. ಯಾವಾಗ ಮತ್ತು ಎಲ್ಲಿ ನೆಲೆಯೂರಿದ ಜೀವನ ಸಾಧ್ಯವೋ ಅಲ್ಲಿ ಗ್ರಾಮ ರೂಪುಗೊಳ್ತದೆ. ಹೌದಾ? ಎಲ್ಲಿ ಜನರು ವಾಸ ಮಾಡ್ತಾರೆ ಅಲ್ಲಿ ಒಂದು ಗ್ರಾಮ ಆಯಿತು, ಅಲ್ಲಿ ಒಂದು ಜನರ ಒಂದು ಜೀವನ ವ್ಯವಸ್ಥೆ ಆಯಿತು. ನೆಲೆಯೂರಿದ ಜೀವನವಿಲ್ಲದೆ ಗ್ರಾಮಗಳ ಅಸ್ತಿತ್ವಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಒಂದು ಗ್ರಾಮ ಅಂತ ಆಗಬೇಕು ಅಂತಾದರೆ ಜನರು ಅಲ್ಲಿ ವಾಸ ಮಾಡಬೇಕು. ಜನರು ಅಲ್ಲಿ ವಾಸ ಮಾಡಿದರೆ ಸಾಲದು, ಅಲ್ಲಿ ಜೀವನವನ್ನು ಮಾಡ್ತಾ ಹೋಗಬೇಕು. ಆವಾಗ ಅಲ್ಲಿ ಒಂದು ಗ್ರಾಮ ಹುಟ್ಟಿಕೊಳ್ತದೆ, ಅಲ್ಲಿ ಒಂದು ನಗರ ಹುಟ್ಟಿಕೊಳ್ಳುವಂಥದ್ದು. ಗ್ರಾಮ ಆದ ನಂತರ ಅದು ದೊಡ್ಡ ದೊಡ್ಡದಾಗಿ ಬೆಳೆದು ನಗರ ಕೂಡ ಆಗುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಈಗ ಒಂದು ವಿಕಾಸ ಆಗಬೇಕು ಅಂತಾದರೆ ಅಲ್ಲಿಗೆ ಜನರು ಬಂದು ಕೂತ್ಕೊಳ್ಬೇಕು, ಅಥವಾ ಜನರು ಅಲ್ಲೇ ನಿಂತು ಅಲ್ಲಿಯೇ ಜೀವನವನ್ನು ಮಾಡಿಕೊಂಡಿರಬೇಕು. ಆವಾಗ ಅದು ಒಂದು ವಿಕಾಸ ಆಗ್ತಾ ಇದೆ, ಅಲ್ಲಿ ಒಂದು ಗ್ರಾಮ ಆಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗುವಂಥದ್ದು. ಗ್ರಾಮಗಳ ಉಗಮದ ಬೆಳವಣಿಗೆಯನ್ನು ಕೇಂದ್ರವಾಗಿಟ್ಟುಕೊಂಡು ನಾವು ಸಾಮಾಜಿಕ ವಿಕಾಸವನ್ನು 4 ಹಂತಗಳಲ್ಲಿ ವಿಂಗಡಿಸ್ಬೋದು. ಮಾನವನ ಅಲೆಮಾರಿ ಜೀವನ ಅಂತ ಕೂಡ ಅದಕ್ಕೆ ಹೇಳ್ಬೋದು, ಸಾಮಾಜಿಕ ವಿಕಾಸ ಅಂತ ಹೇಳ್ಬೋದು, ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆ ಅಂತ. ಈ ರೀತಿ ಅನೇಕ ಪ್ರಶ್ನೆಗಳು ಕೇಳ್ತಾರೆ. ನಾವು ಪ್ರಶ್ನೆಗಳನ್ನು ಉಲ್ಟಾ ಪಲ್ಟಾ ಮಾಡಿದರೂ ಕೂಡ ನಮಗೆ ಗೊತ್ತಿರಬೇಕು, ಇದು ಈ ಪ್ರಶ್ನೆ ಈ ರೀತಿಯಾಗಿ ಎಲ್ಲ ಕೇಳ್ಬೋದು ಎನ್ನುವಂತಹ ಒಂದು ಸ್ವಲ್ಪ ಯೋಚನೆ ಕೂಡ ನಮಗೆ ಇರಬೇಕು.
ಇದರಲ್ಲಿ ತುಂಬ ಪ್ರಶ್ನೆಗಳನ್ನು ಕೇಳ್ಬೋದು ನೋಡಿ. ಸಾಮಾಜಿಕ ವಿಕಾಸದ ಹಂತಗಳನ್ನು ವಿವರಿಸಿ, ಮಾನವನ ಅಲೆಮಾರಿ ಜೀವನವನ್ನು ತಿಳಿಸಿ, ಅಥವಾ ಮತ್ತೊಂದು ಪ್ರಶ್ನೆ ಇದೆ ನೋಡಿ ಇದರಲ್ಲಿ, ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆಯನ್ನು ತಿಳಿಸಿ. ಉಗಮ ಮತ್ತು ಬೆಳವಣಿಗೆ ಅಂತ ಕೇಳಿದರೂ ಕೂಡ ಇದೇ ಉತ್ತರ, ಸಾಮಾಜಿಕ ವಿಕಾಸದ ಹಂತ ಕೇಳಿದರೂ ಕೂಡ ಇದೇ ಉತ್ತರ, ಮಾನವನ ಅಲೆಮಾರಿ ಜೀವನವನ್ನು ಕೇಳಿದರೂ ಕೂಡ ಇದೇ ಉತ್ತರವನ್ನು ನಾವು ಬರಿಬೇಕಾಗ್ತದೆ. ಈ 4 ಹಂತಗಳು ಏನೆಲ್ಲ ಹಂತಗಳು ಬಂತು? ಆಹಾರ ಸಂಗ್ರಹಣೆ ಮಾಡುವ ಹಂತ, ಬೇಟೆಯಾಡುವ ಹಂತ, ಹುಲ್ಲುಗಾವಲು ಹಂತ, ಭೂ ಸಾಗುವಳಿ ಹಂತ. ಕೊನೆಯದಾದ ಭೂ ಸಾಗುವಳಿಯ ಹಂತದಲ್ಲಿ 2 ಉಪ ಹಂತಗಳನ್ನು ಕಾಣ್ಬೋದು, ಬೂದಿ ಸಾಗುವಳಿಯ ಹಂತ ಮತ್ತು ಭೂ ಸಾಗುವಳಿಯ ಹಂತ. ಈ ರೀತಿಯಾಗಿ 4 ಹಂತಗಳನ್ನು ಕಾಣ್ಬೋದು. ಆ ಹಂತಗಳನ್ನು ಬಾಯ್ಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ. ಆಹಾರ ಸಂಗ್ರಹಣೆ ಮಾಡುವ ಹಂತ, ಬೇಟೆಯಾಡುವ ಹಂತ, ಹುಲ್ಲುಗಾವಲಿನ ಹಂತ, ಭೂ ಸಾಗುವಳಿ ಮಾಡುವ ಹಂತ. ಅದರಲ್ಲಿ ಬೂದಿ ಸಾಗುವಳಿ ಮತ್ತು ಭೂ ಸಾಗುವಳಿ, ಬೂದಿ ಸಾಗುವಳಿ ಮತ್ತು ಭೂ ಸಾಗುವಳಿಯ ಹಂತ ಇರುವಂಥದ್ದು. ಇವಾಗ ಹಿಂದಿನ ಕಾಲದಲ್ಲಿ ಅಂದರೆ ಒಂದು ಜನರು ಅಲೆಮಾರಿ ಹೋಗ್ತಾ ಇದ್ದರು. ಹೋಗ್ತಾ ಇದ್ದಾಗ ಅವ್ರೇನು ಮಾಡ್ತಾಯಿದ್ರು ಅಂದರೆ ಆಹಾರ ಸಂಗ್ರಹಣೆಯನ್ನು ಮಾಡಿಕೊಂಡು ಮಾಡಿಕೊಂಡು ಮುಂದೆ ಹೋಗುವಂಥದ್ದು. ಅವರಲ್ಲೇ ಕೂತ್ಕೊಳ್ಳಿಕ್ಕಿಲ್ಲ. ಈಗ ಎಲ್ಲ ಒಂದು ಬಟ್ಟೆ ಬರೆಗಳನ್ನು ತಗೊಂಡು ಹೋಗೋದು, ಅವರ ದನಕರುಗಳನ್ನು ತಗೊಂಡು ಹೋಗೋದು, ಮುಂದೆ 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 ಹೋಗಿ ಆಹಾರ ಎಲ್ಲಿ ಸಿಗ್ತದೆ, ಆ ಒಂದು ಬೆಟ್ಟದಲ್ಲಿ ಒಂದು ಆಹಾರ ಕಾಣ್ತಾ ಇದೆ, ಆ ಬೆಟ್ಟದಲ್ಲಿ ಹಣ್ಣು ಕಾಣ್ತಾ ಇದೆ ಅಂತ ಹೇಳಿದ ಕೂಡಲೇ ನಡ್ಕೊಂಡು ನಡ್ಕೊಂಡು ಆ ಬೆಟ್ಟಕ್ಕೆ ಹೋಗೋದು. ಅಲ್ಲಿ ಹಣ್ಣನ್ನೆಲ್ಲ ತಿಂದಾಗ ಅಲ್ಲಿ ಹಣ್ಣು ಮುಗೀತದೆ ಅಲ್ವಾ, ಆವಾಗ ಮುಂದೆ ಹೋಗೋದು, ಮತ್ತಷ್ಟು ಮುಂದೆ ಹೋಗೋದು, ಆಹಾರ ಹುಡ್ಕೊಂಡು ಹುಡ್ಕೊಂಡು ಮುಂದೆ ಹೋಗುವಂಥದ್ದು ಇದೆಯಲ್ಲ, ಅದು ಆಹಾರ ಸಂಗ್ರಹಣೆಯ ಹಂತ. ಇಲ್ಲಿ ಆದಿಮಾನವರು ಬದುಕು ನಿಸರ್ಗದ ಕೊಡುಗೆ, ಈಗ ನಿಸರ್ಗದಲ್ಲಿ ಏನು ಸಿಗ್ತದೆ ಅದನ್ನೇ ತಿಂದು ಜೀವನ ಮಾಡ್ತಾಯಿದ್ರು. ಅವರಿಗೆ ಆವಾಗ ಗೊತ್ತಿರಲಿಲ್ಲ ಅಡುಗೆ ಮಾಡಬೇಕು, ಅಡುಗೆ ಮಾಡಲಿಕ್ಕೆ ಆಗ್ತದೆ ಎನ್ನುವಂಥದ್ದು ಯಾವ ವಿಚಾರ ಗೊತ್ತಿರಲಿಲ್ಲ. ಅವ್ರು ಏನು ಮಾಡ್ತಾಯಿದ್ರು ಅಂದರೆ ಮರಗಿಡಗಳಲ್ಲಿ ಬರುವಂಥ ಹಣ್ಣುಗಳು, ಕಾಯಿಗಳು, ಗಡ್ಡೆಗಳನ್ನೇ ತಿಂತಾಯಿದ್ರು. ಹಣ್ಣು ಹಂಪಲುಗಳನ್ನು ತಿನ್ನುವಂಥದ್ದು, ಗೆಡ್ಡೆ ಗೆಣಸುಗಳನ್ನು ತಿನ್ನುವಂಥದ್ದು, ಕಾಯಿ ತೊಪ್ಪಲುಗಳನ್ನು ತಿನ್ನುವಂಥದ್ದು, ಈ ರೀತಿ ಮಾಡ್ತಾಯಿದ್ರು. ಮಾನವನಿಗೂ ಹಾಗೂ ಇನ್ನುಳಿದ ಪಶು ಪ್ರಾಣಿಗಳಿಗೂ ಆಹಾರದ ವಿಷಯದಲ್ಲಿ ಯಾವುದೇ ವಿಶೇಷ ವ್ಯತ್ಯಾಸ ಇರಲಿಲ್ಲ. ಆವಾಗ ಆಹಾರ ಸಂಗ್ರಹಣೆ ಹಂತದ ಮೊದಲ ಹಂತದಲ್ಲಿ ಅವರೇನು ಮಾಡ್ತಾಯಿದ್ರು, ಕಷ್ಟ, ಕೇಡು, ಗಂಡಾಂತರಗಳಿಂದ ಕೂಡಿದಂಥ ಆ ಒಂದು ಅರಣ್ಯದಲ್ಲಿ ಜೀವನ ಮಾಡ್ತಾಯಿದ್ರು. ಮುಂದೆ ಮುಂದೆ ಹೋಗ್ತಾ ಇರುವಂಥದ್ದು, ಎಲ್ಲಿ ಹಣ್ಣು ಸಿಗ್ತದೆ, ಎಲ್ಲಿ ಆಹಾರ ಸಿಗ್ತದೆ ಎನ್ನುವಂಥದ್ದನ್ನು ತಿನ್ನುತ್ತಾ ತಿನ್ನುತ್ತಾ ಮುಂದೆ ಹೋಗುವಂಥ ಕೆಲಸವನ್ನು ಅವರು ಮಾಡ್ತಾಯಿದ್ರು. ಮತ್ತು ಅವರ ಜೀವರಕ್ಷಣೆಯನ್ನು ಅವರು ಮಾಡಿಕೊಳ್ಳುವಂಥ ಎಲ್ಲ ತಯಾರಿ ಕೂಡ ಅವರು ಮಾಡ್ತಾಯಿದ್ರು. ಆಯಿತು, ಅದಾದ ನಂತರ ಸ್ವಲ್ಪ ಸಮಯ ಆದ ನಂತರ ಬೇಟೆಯಾಡುವ ಹಂತಕ್ಕೆ ಬಂದರು. ಯಾಕೆ ಬೇಟೆಯಾಡುವಕ್ಕೆ ಹಂತಕ್ಕೆ ಬಂದರು? ಈಗ ಅವರು ಆಹಾರವನ್ನು ಹುಡುಕಿಕೊಂಡು ಹೋಗ್ತಾರೆ. ಈಗ ನಾವುಗಳಂತ ಇಟ್ಕೊಳ್ಳೋ, ಆ ಆಹಾರವನ್ನು ಹುಡುಕಿಕೊಂಡು ಹೋಗ್ತೇವೆ. ಒಂದು ಹಲಸಿನ ಹಣ್ಣು ಮರದಲ್ಲಿ ಹಲಸಿನ ಹಣ್ಣು ಸಿಗ್ತದೆ, ಮಾವಿನ ಹಣ್ಣು ಮರದಲ್ಲಿ ಮಾವಿನ ಹಣ್ಣು ಸಿಗ್ತದೆ. ಅದಲ್ಲಿ ತಿಂದ ಮುಗೀತದಲ್ವ, ಒಂದು ಇಂತಿಷ್ಟು ದಿನ ಅಂತ ಆದಾಗ ಅದರ ಸೀಸನ್ ಮುಗಿಯುವಂಥದ್ದು ನಾವು ಕಾಣ್ಬೋದು.
ಹಲಸಿನ ಹಣ್ಣು ಮುಗಿಯಿತು, ಮಾವಿನ ಹಣ್ಣು ಮುಗೀತು. ಮರದಲ್ಲಿ ನೋಡಬೇಕಾದ್ರೆ ಯಾವ ಹಣ್ಣುಗಳು ಇಲ್ಲ. ಗಡ್ಡೆಯನ್ನು ನೋಡಿದರೆ ಯಾವ ಗಡ್ಡೆಗಳು ಇಲ್ಲ. ಗಡ್ಡೆ ಕೆಲವೆಲ್ಲ ಪ್ರಾಣಿಗಳು ತಿಂದು ಮುಗಿಸ್ತದೆ. ಇನ್ನು ಏನು ಮಾಡೋದು, ಇನ್ನು ನಮಗೆ ಏನು ದಿಕ್ಕು, ಇನ್ನು ನಮ್ಮ ಹೊಟ್ಟೆಗೆ ಏನು ಕತೆ ಅಂತ ಆದಾಗ ಏನಾದರೂ ತಿನ್ನಬೇಕಲ್ವ, ಹಸಿವಾಗ್ತದಲ್ವ. ಆವಾಗ ಏನು ಮಾಡಿದರು ಅಂದರೆ ಅವರಿಗಾಯಿತು ಈ ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ನಬಹುದು ಎನ್ನುವಂಥ ವಿಚಾರ ಗೊತ್ತಾಯಿತು. ಆವಾಗ ಅವರ ಕಲ್ಲುಗಳಿಂದ, ಚೂಪಾದ ಕೋಲುಗಳಿಂದ ಏನು ಮಾಡಿದರು, ಈಗ ಜಿಂಕೆಯನ್ನು ಹೊಡೆಯುವಂಥದ್ದು, ಮೊಲವನ್ನು ಹೊಡೆಯುವಂಥದ್ದು, ಈ ರೀತಿಯಾಗಿ ಮಾಡಿ ಆ ಒಂದು ಹಸಿಯಾದ ಆಹಾರವನ್ನು ತಿಂತಾಯಿದ್ರು. ಅಲ್ಲಿ ಕೂಡ ಅವರಿಗೆ ಗೊತ್ತಿರಲಿಲ್ಲ ಆಹಾರವನ್ನು ಬೇಯಿಸಿ ತಿನ್ನಬೇಕು ಎನ್ನುವಂಥದ್ದೆಲ್ಲ ಗೊತ್ತಿರಲಿಲ್ಲ. ಅವರಿಗೇನು ಮಾಡಿದರು, ಈಗ ಹೊಟ್ಟೆ ತುಂಬಿಸ್ಬೋದು ಅಂತ ಹೇಳಿ ಬೇಟೆಯಾಡ್ತಾಯಿದ್ರು. ಬೇಟೆಯಾಡಿ ಆಡಿ ಎಲ್ಲಿ ಸಿಗ್ತದೆ ಅಲ್ಲಿ ಮುಂದೆ ಮುಂದೆ ಹೋಗುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅವರು ಸಾಮಾಜಿಕ ವಿಕಾಸದ ಎರಡನೇ ಹಂತ ಯಾವುದು ಬರ್ತದೆ ಅಂದರೆ ಬೇಟೆಯಾಡುವ ಹಂತ. ಸಾಮಾಜಿಕ ವಿಕಾಸದಲ್ಲಿ ಮೊದಲ ಹಂತ ಆಹಾರ ಸಂಗ್ರಹಣೆಯ ಹಂತ, ಸಾಮಾಜಿಕ ವಿಕಾಸದ ಎರಡನೆಯ ಹಂತ ಬೇಟೆಯಾಡುವ ಹಂತ. ಈ ಹಂತದಲ್ಲಿ ಎರಡು ಪ್ರಮುಖ ಬೆಳವಣಿಗೆ ಗೋಚರವಾದವು. ಮೊದಲನೆಯದು, ಆದಿಮಾನವರು ಕೆಲವೊಂದು ಉಪಕರಣಗಳನ್ನು ರೂಪಿಸಿ ಅವುಗಳನ್ನು ಪ್ರಯೋಗಿಸುವ ಕುಶಲತೆಯನ್ನು ಕೂಡ ಕಲಿತುಕೊಂಡರು. ಯಾಕಂದರೆ ಚೂಪಾದ ಕೆಲವು ವಸ್ತುಗಳು ಬೇಕು ಪ್ರಾಣಿಗಳನ್ನು ಹಿಡಿಬೇಕು ಅಂತಾದರೆ. ಮಾನವನು ಉಪಕರಣಗಳನ್ನು ನಿರ್ಮಿಸಿ ಅವುಗಳನ್ನು ಪ್ರಯೋಗಿಸುವ ಕಲೆಗೆ ಎರಡು ಮುಖ್ಯ ಕಾರಣಗಳು ಗುರುತಿಸಬಹುದು. ಮೊದಲನೆಯದು ಎಂತ, ಆತನ ಬುದ್ಧಿಶಕ್ತಿ. ಎರಡನೆಯದು ನಾಲ್ಕು ಬೆರಳುಗಳ ಎದುರಿಗೆ ಹೆಬ್ಬೆರಳನ್ನು ಹೊಂದಿದ ಅಂಗರಚನೆ. ಈ ರೀತಿ ಅಂಗರಚನೆಯನ್ನು ಹೊಂದಿದ ಏಕಮೇವ ಪ್ರಾಣಿಯಾದ ಮಾನವ ಮೊದಮೊದಲು ಕಲ್ಲು ಕಟ್ಟಿಗೆಗಳಿಂದ ಉಪಕರಣಗಳನ್ನು, ಆಯುಧಗಳನ್ನು ನಿರ್ಮಿಸಿ ಆ ಒಂದು ಸಹಾಯದಿಂದ ಕಾಡು ಪ್ರಾಣಿಗಳ ಬೇಟೆಯನ್ನು ಮಾಡ್ತಾಯಿದ್ರು. ಹೀಗೆ ಅವರ ಜೀವನ ಹೋಗ್ತಾ ಇತ್ತು. ಅವರಿಗೆ ಮೊದಲು ಮೊದಲು ಏನು ಗೊತ್ತಿರಲಿಲ್ಲ, ಮಾಂಸವನ್ನೆಲ್ಲ ಬೇಯಿಸಿ ತಿನ್ನುವ ಬಗ್ಗೆ ಗೊತ್ತಿರಲಿಲ್ಲ. ಅವರು ಹಸಿಯಾಗಿ ತಿಂತಾಯಿದ್ರು. ಕಾಲಕ್ರಮೇಣದಲ್ಲಿ ಏನಾಯಿತು ಅಂದರೆ ಅದನ್ನು ಬೇಯಿಸಿ ತಿಂದರೆ ಇನ್ನಷ್ಟು ರುಚಿಯಾಗಿರ್ತದೆ, ಇನ್ನಷ್ಟು ಮೆತ್ತನೆ ಆಗ್ತದೆ ಎನ್ನುವಂಥದ್ದನ್ನು ಅರ್ಥಕೊಂಡ ನಂತರ ಬೆಂಕಿಯ ಸಹಾಯದಿಂದ ಅದನ್ನು ಬೇಯಿಸಲಿಕ್ಕೂ ಕೂಡ ಆರಂಭ ಮಾಡಿದರು. ಇಷ್ಟ ಆಯಿತಾ? ಇಷ್ಟೆಲ್ಲ ಆದ ನಂತರ ಹುಲ್ಲುಗಾವಲಿನ ಹಂತ ಬಂತು. ಹೇಗೆ ಹುಲ್ಲುಗಾವಲಿನ ಹಂತ ಬಂತು? ನಂತರ ಅವರು ಪ್ರಾಣಿಗಳನ್ನೆಲ್ಲ ಸಾಕಲಿಕ್ಕೆ ಆರಂಭ ಮಾಡಿದರು. ಈ ಪ್ರಾಣಿಗಳ ಪಳಗಿಸುವಿಕೆ ಕಲೆಯು, ಅವರು ಪ್ರಾಣಿಗಳನ್ನು ಕೂಡ ಅವರ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ರು. ಈಗ ಅಲೆಮಾರಿ ಜೀವನ ಹೋಗ್ತಾ ಹೋಗ್ತಾ ಮುಂದೆ ಮುಂದೆ ಅವರು ಪ್ರಾಣಿಗಳನ್ನು, ಎಮ್ಮೆ, ಒಂಟೆ, ಕತ್ತೆ, ಆಡು, ಕುರಿ, ಆಕಳು ಎಲ್ಲವನ್ನು ಕೂಡ ಕರೆದುಕೊಂಡು ಹೋಗ್ತಾ ಇದ್ರು. ಅವ್ರೇನು ಮಾಡ್ತಿದ್ರು, ಅವರಿಗೆ ಸಿಕ್ಕುವಂತಹ ಆಹಾರವನ್ನು ಬಳಸ್ತಾ ಇದ್ರು. ಇನ್ನು ದನಕ್ಕೆ, ಆಡಿಗೆ, ಮೇಕೆಗೆಲ್ಲ ಹುಲ್ಲುಗಾವಲಿಗೆ ಕರೆದುಕೊಂಡು ಹೋಗ್ತಾ ಇದ್ರು. ಹುಲ್ಲುಗಾವಲಿನ ಅಂತಲ್ಲಿ ಏನು ಮಾಡಿದರು ಅವರು, ಹುಲ್ಲುಗಾವಲಿನಲ್ಲೇ ಇರ್ತಾಯಿದ್ರು. ಯಾಕಂದರೆ ಅವರ ಪ್ರಾಣಿಗೆ ಆಹಾರ ಬೇಕು, ಅದರಿಂದ ಹಾಲು ಅದನ್ನೆಲ್ಲ ಉಪಯೋಗಿಸ್ಕೊಳ್ತಾ ಇದ್ರು. ಆ ಪ್ರಾಣಿಗಳನ್ನು ಪಳಗಿಸುವುದರಿಂದಾಗಿ ಅವರ ಜೀವನ ಅನೇಕ ಸುಧಾರಣೆ ಆಗ್ತಾ ಬಂತು. ಅವರೇನು ಮಾಡಿದರು, ಅವರಿಗೆ ಬೇಕಾದನ್ನು ನಿಸರ್ಗದಿಂದ ಹಣ್ಣು, ಹಂಪಲು, ಗೆಡ್ಡೆ, ಗೆಣಸು, ಕಾಯಿ ಅದನ್ನೆಲ್ಲ, ಬೇಟೆ ಪ್ರಾಣಿಗಳ ಮಾಂಸ ಅದನ್ನೆಲ್ಲ ಪಡೆದುಕೊಳ್ತಾ ಇದ್ರು. ಎಲ್ಲಿ ಕೂಡ ಆಹಾರ ಸಿಗದಿದ್ದಾಗ ತಾವು ಸಾಕಿದಂತಹ ಕೋಳಿ, ಆಡುಗಳನ್ನೆಲ್ಲ ಕಟ್ ಮಾಡಿ ಅದನ್ನು ಕೂಡ ತಿಂತಾಯಿದ್ರು. ಈಗ ಬೇಯಿಸಿ ತಿನ್ನಲಿಕ್ಕೆ ಆರಂಭ ಮಾಡಿದ್ದಾರೆ. ಪ್ರಾಣಿಗಳಿಂದ ಅಂದರೆ ದನಗಳಿಂದ ಹಾಲು, ಅದರಿಂದ ಉತ್ಪನ್ನಗಳನ್ನು ಆಗೆಲ್ಲ ತಯಾರಿ ಮಾಡಲಿಕ್ಕೆ ಆರಂಭ ಮಾಡಿದರು. ಈಗ ಹುಲ್ಲುಗಾವಲಿನಲ್ಲಿ ಇರ್ತಾಯಿದ್ರು ಅವರಿಗೆ. ಹುಲ್ಲುಗಾವಲಿನಲ್ಲಿದ್ದು ಆ ಹುಲ್ಲುಗಾವಲಿನಲ್ಲೇ ದನವನ್ನು ಮೇಯಿಸ್ತಾಯಿದ್ರು. ಮತ್ತು ಆ ಹುಲ್ಲುಗಾವಲಲ್ಲಿ ಸಂಪೂರ್ಣ ಹುಲ್ಲು ಮುಗ್ದ ನಂತರ ಮತ್ತೊಂದು ಹುಲ್ಲುಗಾವಲಿಗೆ ಅವರು ಹೋಗ್ತಾಯಿದ್ರು. ಈ ರೀತಿ ಆಗ್ತಾಯಿತ್ತು. ಅದಾದ ನಂತರ ಒಂದು ವಿಕಾಸದ ಹಂತದ ಕೊನೆಯ ಹಂತ ಭೂ ಸಾಗುವಳಿಯ ಹಂತ. ಅದರಲ್ಲಿ ಎರಡು, ಬೂದಿ ಸಾಗುವಳಿ ಮತ್ತು ಭೂ ಸಾಗುವಳಿ ಹಂತ ಬಂತು. ಭೂ ಸಾಗುವಳಿ ಹಂತದಲ್ಲಿ ಏನಾಯಿತು, ಅವರು ಒಂದು ನದಿಯ ಹತ್ತಿರ, ಒಂದು ನದಿ ಪಕ್ಕದಲ್ಲಿ ಮನೆಯನ್ನು ಮಾಡಿಕೊಂಡು ಅಲ್ಲಿ ವಾಸ ಮಾಡಲಿಕ್ಕೆ ಆರಂಭ ಮಾಡಿದರು. ಅಲ್ಲಿಯೇ ಬೆಳೆಗಳನ್ನು ಬೆಳೀಲಿಕ್ಕೆ ಆರಂಭ ಮಾಡಿದರು. ಈಗ ಒಂದು ಭತ್ತ, ರಾಗಿ ಅಥವಾ ಏನೇ ಒಂದು ತರಕಾರಿಯನ್ನು ಬೆಳಿಬೇಕಾದರೂ 2 ತಿಂಗಳು 3 ತಿಂಗಳು ಬೇಕಾಗ್ತದಲ್ವ. ಆದ್ದರಿಂದ ಅವ್ರು ಏನು ಮಾಡಿದರು ಅಂದರೆ, ಬೆಳೆಯನ್ನು ತಯಾರಿಸಲಿಕ್ಕೆ ಅಥವಾ ಬೆಳೆಯನ್ನು ಬೆಳೆಸಲಿಕ್ಕೆ ಅವರಿಗೆ 2ರಿಂದ 3 ತಿಂಗಳು ಬೇಕು. ಅವರಿಗೆ ನೀರು ತುಂಬಾ ಅಗತ್ಯ. ತರಕಾರಿಗೆ ಇರ್ಬೋದು ಅಥವಾ ಯಾವುದೇ ಒಂದು ರಾಗಿ, ಜೋಳ, ಗೋಧಿ ಬೆಳೆಸಬೇಕಾದ್ರೆ ಅವ್ರೇನು ಮಾಡಿದರು, ನದಿ ಪಕ್ಕದಲ್ಲಿ ಮನೆಯನ್ನು ಮಾಡಿಕೊಂಡು, ಮನೆ ಅಂತಲ್ಲ, ಒಂದು ಗೂಡು ಥರ ಮಾಡಿಕೊಂಡು ಅಲ್ಲಿ ಇದ್ದುಕೊಂಡು ಅಲ್ಲಿಯೇ ಬೇಸಾಯವನ್ನು ಮಾಡ್ತಾಯಿದ್ರು. ಆ ಬೇಸಾಯ ಮುಗ್ದ ತಕ್ಷಣ ಅವರು ಮತ್ತೊಂದು ಬೆಳೆಯನ್ನು ಮಾಡ್ತಾಯಿದ್ರು. ಅದರಿಂದ ಏನು ಮಾಡ್ತಾಯಿದ್ರು, ವಲಸೆ ಹೋಗ್ತಾ ಇರಲಿಲ್ಲ, ಅಲ್ಲಿಯೇ ಕೂತ್ಕೊಳ್ತಾಯಿದ್ರು, ಅಲ್ಲೇ ಇದ್ದು ನದಿ ನೀರನ್ನು ಉಪಯೋಗಿಸಿಕೊಂಡು ಅಲ್ಲೇ ಕೃಷಿಯನ್ನು ಮಾಡ್ತಾಯಿದ್ರು. ಮೊದಲೆಲ್ಲ ಕೋಲಿನಿಂದ ಅಥವಾ ಒಂದು ಕಲ್ಲಿನಿಂದ ಭೂಮಿಯನ್ನು ಅಗೆದು ಅಲ್ಲಿ ಬಿತ್ತನೆ ಬೀಜವನ್ನು ಹಾಕಿ ತರಕಾರಿ ಇರ್ಬೋದು ಅಥವಾ ಇನ್ನಿತರ ದವಸ ಧಾನ್ಯಗಳನ್ನೆಲ್ಲ ಬೆಳೆಸ್ತಾಯಿದ್ರು. ನಂತರ ಬೂದಿ ಸಾಗುವಳಿ ಆದ ನಂತರ ಬೂದಿ ಸಾಗುವಳಿ ಹಂತ ಬಂತು. ಬೂದಿ ಸಾಗುವಳಿ ಹಂತದಲ್ಲಿ ಕೆಲವೊಂದು ಉಪಕರಣಗಳನ್ನು ಮಾಡಲಿಕ್ಕೆ ತಯಾರು ಮಾಡಲಿಕ್ಕೆ ಅವರಿಗೆ ಗೊತ್ತಾಯಿತು. ಆವಾಗ ಆ ಉಪಕರಣಗಳಿಂದ ನೇಗಿಲುಗಳನ್ನೆಲ್ಲ ಮಾಡಿ ಭೂಮಿಯನ್ನು ಉತ್ತು ಅದನ್ನು ಬಿತ್ತಿ ಅದರಿಂದ ಬೆಳೆಗಳನ್ನು ಬೆಳೆಸ್ತಾ ಇದ್ದರು ಬೂದಿ ಸಾಗುವಳಿ ಹಂತದಲ್ಲಿ. ಆರಂಭದಲ್ಲಿ ಅವರಿಗೆ ಗೊತ್ತಿರಲಿಲ್ಲ, ಕೇವಲ ಬಿತ್ತನ್ನು ಬೀಜವನ್ನು ಹಾಕ್ತಾಯಿದ್ರು. ಅದರಿಂದ ಬಂದಂತಹ ಗಡ್ಡೆಗೆಣಸುಗಳಿರ್ಬೋದು, ತರಕಾರಿ ಇರ್ಬೋದು, ಬೇಳೆಕಾಳುಗಳನ್ನೆಲ್ಲ ಉಪಯೋಗಿಸ್ತಾಯಿದ್ರು. ಬೂದಿ ಸಾಗುವಳಿ ಹಂತಕ್ಕೆ ಬಂದಾಗ ಅವರಿಗೆ ಅರಿವಾಯಿತು, ಇದಕ್ಕೂ ಕೆಲವೊಂದು ಸಾಮಗ್ರಿಗಳು ಬೇಕು, ಉಪಕರಣಗಳು ಬೇಕು, ಅದಿದ್ದರೆ ಇನ್ನಷ್ಟು ಸಸಿಗಳನ್ನು ನೆಡ್ಬೋದು, ಇನ್ನಷ್ಟು ಹೆಚ್ಚಿನ ಫಲ ಬರ್ತದೆ ಎನ್ನುವಂಥದ್ದು ಅರಿವಾದಾಗ ಅವರೇನು ಮಾಡಿದರು, ಗುದ್ದಲಿಗಳನ್ನು, ನೇಗಿಲುಗಳನ್ನು ಅದನ್ನೆಲ್ಲ ಕಂಡು ಹಿಡೀಲಿಕ್ಕೆ ಆರಂಭ ಮಾಡಿದರು. ಅದರಿಂದ ಭೂಮಿಯನ್ನು ಉತ್ತು ಬೀಜವನ್ನು ಬಿತ್ತಿ ಅದರಿಂದ ಬೆಳೆಗಳನ್ನು ತಯಾರಿಸ್ತಾಯಿದ್ರು. ಅವರು ಈಗ ಏನು ಮಾಡಿದರು, ಅಲೆಮಾರಿ ಜೀವನವನ್ನು ನಿಲ್ಲಿಸಿಬಿಟ್ರು. ಅಲ್ಲೇ ಒಂದೇ ಕಡೆ ನೆಲೆಯೂರುವಂತೆ ಅವರು ಮಾಡಿದರು. ಇದು ಸಾಮಾಜಿಕ ವಿಕಾಸದ ಹಂತಗಳಾಯಿತು. ಇನ್ನೊಮ್ಮೆ ಈ ಹಂತಗಳನ್ನು ಹೇಳ್ತಾ ಹೋಗ್ತೇನೆ, ನೀವು ಕೂಡ ಪುನಃ ರಿಪೀಟ್ ಮಾಡಬೇಕು.
ನಮ್ಮ ಸಾಮಾಜಿಕ ವಿಕಾಸದ ಹಂತಗಳು. ಆಹಾರ ಸಂಗ್ರಹಣೆಯ ಹಂತ ಯಾವುದು? ಆಹಾರ ಸಂಗ್ರಹಣೆಯ ಹಂತ. 2, ಬೇಟೆಯಾಡುವ ಹಂತ, ಬೇಟೆಯಾಡುವ ಹಂತ. 3, ಹುಲ್ಲುಗಾವಲು ಹಂತ, ಹುಲ್ಲುಗಾವಲು ಹಂತ. ಭೂ ಸಾಗುವಳಿ ಹಂತ. ಭೂ ಸಾಗುವಳಿ ಹಂತದಲ್ಲಿ 2 ವಿಧ, ಬೂದಿ ಸಾಗುವಳಿ ಹಂತ ಮತ್ತು ಭೂ ಸಾಗುವಳಿಯ ಹಂತ. ಬೂದಿ ಸಾಗುವಳಿ ಹಂತ, ಭೂ ಸಾಗುವಳಿಯ ಹಂತ. ಇನ್ನೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ, ರಿಪೀಟ್ ಮಾಡಿ ಈಗಲೇ ಕಲೀರಿ. ಯಾವಾಗ ನೀವು ವಿಡಿಯೋವನ್ನು ನೋಡ್ತಾ ಇದ್ದೀರೋ ಅಥವಾ ನಿಮ್ಮ ಕೆಲಸದ ಜೊತೆಗೆ ವಿಡಿಯೋವನ್ನು ಕೇಳ್ತಾ ಇದ್ದೀರೋ ತಕ್ಷಣವೇ ಆ ಪಾಯಿಂಟ್ಸ್ಗಳನ್ನು ಕಲಿತು ಬಿಡಿ. ಸಾಮಾಜಿಕ ವಿಕಾಸದ ಹಂತಗಳು. ಮೊದಲಿಗೆ ಆರಂಭದಲ್ಲಿ ಆಹಾರ ಸಂಗ್ರಹಣೆಯ ಹಂತ, ಬೇಟೆಯಾಡುವ ಹಂತ. 1 ಆಹಾರ ಸಂಗ್ರಹಣೆಯ ಹಂತ, 2 ಬೇಟೆಯಾಡುವ ಹಂತ, 3 ಹುಲ್ಲುಗಾವಲಿನ ಹಂತ, 4 ಭೂ ಸಾಗುವಳಿಯ ಹಂತ. ಅದರಲ್ಲಿ 2 ವಿಧ, ಬೂದಿ ಸಾಗುವಳಿ ಹಂತ ಮತ್ತು ಭೂ ಸಾಗುವಳಿಯ ಹಂತ ಎನ್ನುವಂತಹ ಪಾಯಿಂಟ್ಸ್ಗಳು. ಈ ಪಾಯಿಂಟ್ಸ್ಗಳನ್ನು ಈಗಲೇ ಕಲ್ತುಕೊಳ್ಳಿ ಸ್ನೇಹಿತರೆ. ವಿಡಿಯೋವನ್ನು ಯಾವಾಗ ನೀವು ಕೇಳ್ತಾ ಇದ್ದೀರೋ ನಿಮ್ಮ ಕೆಲಸದ ಜೊತೆಗೆ ಈ ಪಾಯಿಂಟ್ಸ್ಗಳನ್ನು ಹೇಳಿಕೊಳ್ಳಿ. ಈ ಪಾಯಿಂಟ್ಸ್ಗಳ ಒಳಗಿರುವಂಥ ವಿವರಣೆಗಳನ್ನು ನಿಮಗೆ ನೀವೇ ವಿವರಿಸಿ. ಈಗ ನಾನು ಹೇಳಿರುವಂಥ ವಿಚಾರಗಳನ್ನೆಲ್ಲವೂ ಕೂಡ ನಿಮಗೆ ನೀವೇ ವಿವರಿಸಿಕೊಳ್ಳಿ. ಇದರೊಳಗೆ ಇದಿದೆ ಆಹಾರ ಸಂಗ್ರಹಣೆ ಹಂತ ಅಂತ ಹೇಳಿ ಅದರಲ್ಲಿರುವಂಥ ವಿಚಾರಗಳನ್ನು ನಿಮಗೆ ವಿವರಿಸಿಕೊಳ್ಳಿ. ಆವಾಗ ಅದು ನೆನಪಲ್ಲಿ ಇರ್ತದೆ. ಮತ್ತೆ ಪುನಃ ಓದಬೇಕಾದ್ರೆ ಅದು ನೆನಪಿಗೆ ಬರ್ತದೆ. ಇವಾಗ ಇಷ್ಟು ಸಾಕು, ಇದನ್ನು ಸರಿಯಾಗಿ ಕಲ್ತ್ಕೊಳ್ಳಿ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.